ಚುನಾವಣೆ ಸಂದರ್ಭದಲ್ಲಿ ಎರಡ್ಮೂರು ರೀತಿಯಾದಂಥ ಅಹಿತಕರ ಘಟನೆಗಳು ರಾಜ್ಯಾದ್ಯಂತ ಇವತ್ತು ನಡೀತಾ ಇರೋದು ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಹುಬ್ಳಿಯಲ್ಲಿ ಕಾಲೇಜಿಗೆ ಹೋಗುವಂತ ಒಬ್ಳು ಹೆಣ್ಮಗಳು ನೇಹ, ಅವಳ ಮೇಲೆ ನಡೆದಂತ ಕೃತ್ಯ, ಅವಳ ಸಾವು, ಇಂಥ ಒಂದು ಸಂದರ್ಭದಲ್ಲಿ ನೇಹನ್ ಮನೆಗಿಂತ ಆ ಕೃತ್ಯ ಎಸಗಿದಂತ ಆ ಕಿರಾತಕ ಏನಿದ್ದಾನೆ ಅವ್ರ ಮನೆಗೆ ರಕ್ಷಣೆ ಕೊಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಿಂದೂಗಳು ಅತ್ಯಂತ ಸಮಾಧಾನದಿಂದ ಇದ್ದಾರೆ. ಏನು ನಾವು ಅವರಿಗೆ ಗಾಂಜೆ ತಗೊಂಡು ಅವರ ಒಂದು ವ್ಯಕ್ತಿತ್ವವನ್ನು ಮೀರಿ ಈ ರೀತಿಯಂತ ಕೆಟ್ಟ ಘಟನೆಗಳು ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಸರಿಯಾದ ರೀತಿಯಂತ ತನಿಖೆ ಆಗಬೇಕು, ಆದಷ್ಟು ಬೇಗ ಏನ್ ಶಿಕ್ಷೆ ಆಗಬೇಕು ಆದಷ್ಟು ಬೇಗ ಅದು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ತಂದು ಮಾಡುವಂತ ಕೆಲಸವನ್ನು ಈ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ. ಎರಡನೇದು, ನಿನ್ನೆ ಚನ್ನಗಿರಿ ಈ ಕಡೆ ಭಾಗದಲ್ಲಿ ನಮ್ಮ ರಾಮನವಮಿ ಒಂದು ಸಂದರ್ಭದಲ್ಲಿ ನಡೆದಂತ ಹಲ್ಲೆಗಳು, ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಈ ರೀತಿಯಂತ ಸಮಾಜ ವಿರೋಧಿ ಶಕ್ತಿಗಳಿಗೆ ಹೇಗ್ ಬೇಕಾದ್ರೂ ಕೂಡ ನಾವು ಬದುಕ್ಬೋದು, ನಮ್ಗೆ ರಕ್ಷಣೆ ಇದೆ, ನಮ್ಮ ರಕ್ಷಣೆ ಕೊಡುವಂತ ಸರ್ಕಾರ ಇದೆ ಅನ್ನೋ ಒಂದು ಮನಸ್ಥಿತಿ ಬಂದು ಈ ರೀತಿಯಿಂದ ಕೃತ್ಯಗಳು ಹೆಚ್ಚಾಗ್ತಾ ಇದೆಯಾ? ಅದೇ ರೀತಿ ನಮ್ಮ ಸರ್ಕಾರ ನಡೆಸುವಂತ ಮುಖಂಡಗಳ ನಡವಳಿಕೆಯೂ ಕೂಡ ಅದೇ ರೀತಿ ಇದೆ. ಹಾಗಾಗಿ ಇದೆಲ್ಲದೂ ಕೂಡ ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ದೇಶದ ಒಂದು ರಕ್ಷಣೆ, ಭಯೋತ್ಪಾದನೆ, ಈ ಎಲ್ಲ ವಿಚಾರಗಳು ಕೂಡ ಈ ರೀತಿಯಂತ ಪ್ರಕ್ರಿಯೆಗಳು ನಮ್ಮ ರಾಜ್ಯದಲ್ಲಿ ಹೆಚ್ಚಿಗೆ ಏನಾಗ್ತಾ ಇದೆ, ಇದು ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್.